ಹೊಸಕೋಟೆ ತಾಲೂಕಿನ ಹನುಗೊಂಡಿ ಹೋಬಳಿಯ ಮುಸ್ಸಂದ್ರ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡುವ ಉದ್ದೇಶದಿಂದ ಮೊದಲು ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡಿ ಸ್ವಚ್ಛತೆ ರೂಪಿಸಲು ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಕೆ ನಂಜುನ್ ರೆಡ್ಡಿ ಅಲೆಯಸ್ ಪಟೇಲ್ ಬಾಬರ್ ಅವರು ತಿಳಿಸಿದ್ದಾರೆ ಹೊಸಕೋಟೆ ತಾಲೂಕಿನ ಆನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಹಸಿ ಕಸ ಒಣ ಕಸದ ವಾಹನಗಳಿಗೆ ಚಾಲನೆ ಹಾಗೂ ಸಾಮಾನ್ಯ ಸಭೆಯ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಮಾತನಾಡಿದ ಅವರು ಗ್ರಾಮಗಳ ಸ್ವಚ್ಛತೆ ಹಾಗೂ ಕುಡಿಯುವ ನೀರು ಸೇರಿದಂತೆ ವಿವಿಧ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದೆ ಗ್ರಾಮಗಳ ಸ್ವಂತ ಸಂಪನ್ಮೂಲಗಳಿಂದ ಸಂಗ್ರಹವಾಗುವ ತೆರಿಗೆ ಹಣಕ್ಕೆ ಕ್ರಿಯಾ ಯೋಜನೆ ರೂಪಿಸುವ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಗಿದೆ ಒಟ್ಟು ಒಂದು ಕೋಟಿ ಎಂಬತ್ಮೂರು ಲಕ್ಷ ಸ್ವಂತ ಸಂಪನ್ಮೂಲದಿಂದ ಆದಾಯ ಬಂದಿದ್ದು ಈ ಆದಾಯವನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಹಂಚಿಕೆ ಮಾಡಲಾಗಿದೆ ಎಂದ ಅವರು ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಕಸ ವಿಲೇವಾರಿ ಮಾಡಲು ವಾಹನಗಳು ಬಾಡಿಗೆಗೆ ಬೇಕಾದಲ್ಲಿ ಗುತ್ತಿಗೆದಾರ ಮುತ್ಸಂದ್ರ ಗಿರೀಶ್ ರೆಡ್ಡಿ ಅವರನ್ನು ಸಂಪರ್ಕಿಸಿ ಎಂದರು ನಮ್ಮ ಗ್ರಾಮ ಸ್ವಚ್ಛ ಬರ್ತಾ ಇದರಲ್ಲಿ ಹಸಿ ಕಣಸ ಹಸಿ ಕಣಸ ಒಣ ಕಸ ಎರಡು ಇಡೀ ನಮ್ಮ ಜಿಲ್ಲೆಯಲ್ಲೇ ಪ ಪ್ರಥಮ ಬಾರಿಗೆ ಪಂಚಾಯತಿ ಲೆವೆಲಲ್ಲಿ ತೆಗಿತಾಯಿದ್ದೀವಿ ಮು ಮುಸಂದ್ರ ಗ್ರಾಮ ಪಂಚಾಯತಿಯಿಂದ ಮಾದರಿ ಗ್ರಾಮ ಮಾಡಬೇಕು ಅಂತ ಹೇಳಿಬಿಟ್ಟು ಚರಂಡಿ ಕ್ಲೀನಿಂಗು ಡೈಲಿ ಕ್ಲೀನ್ ಮಾಡೋಂಗೆ ಮಾತಾಡಿ ಇದು ಮಾಡಿದ್ವಿ ಈಗ ಸ್ವಚ್ಛಗಾರರಿಗೆ ಡ್ರೆಸ್ಸು ಕೋಡು ಯೂನಿಫಾರ್ಮ್ ಕೊಟ್ಟಿರೋದು ಎಲ್ಲ ಎರಡು ಎರಡು ವಾಹನ ಬಿಟ್ಟಿದ್ದೀವಿ ಡೈಲಿ ಬೆಳಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಲಿಮಿಟಲ್ಲಿ ಎಲ್ಲ ಊರುಗಳಿಗೂ ಹತ್ತು ಗ್ರಾಮಗಳಿಗೂ ಹೋಗುತ್ತೆ ಅದರ ಎಲ್ಲ ಗ್ರಾಮಗಳಲ್ಲೂ ಕ್ಲೀನಿಂಗು ಚರಂಡಿ ಚರಂಡಿ ಪಕ್ಕದಲ್ಲಿ ಹುಲ್ಲು ಇರ್ಬೋದು ಕಸ ಕಟ್ಟಿ ಎಲ್ಲ ಕ್ಲೀನಿಂಗು ನಮ್ಮ ಗಿರೀಶ್ ಅವರು ಒಳ್ಳೆ ನಮ್ಮೂರಲ್ಲಿ ಮುಸ್ಸಂದ್ರ ಮಾದರಿ ಗ್ರಾಮ ಮಾಡಬೇಕು ಅಂತ ಅವ್ರು ಮಾಡಿದ್ದಾರೆ ಮುಸ್ಸಂದ್ರ ಗ್ರಾಮ ಆಲ್ರೆಡಿ ಇನ್ನೆಷ್ಟು ನೆಕ್ಸ್ಟ್ ಬೆಳಕೇರಿ ಆಮೇಲೆ ಬೋಧನಸಳ್ಳಿ ಮಶಾಣ ಸ್ಕೂಲ್ ಜಾಗ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ ಎಲ್ಲನೂ ಎಲ್ಲನೂ ಸ್ವಚ್ಛತೆ ಮಾಡೋದ್ರಲ್ಲಿ ಗಿರೀಶ್ಗೆ ಅನುಭವ ಇದೆ ಇದು ಮಾಡ್ತಾ ಇದ್ದಾರೆ ಅವ್ರ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಜನಗಳು ಸಹಕರಿಸ್ತಾ ಇದ್ದಾರೆ ಜನಗಳು ತುಂಬ ಸಹಕರಿಸ್ತಾ ಇದ್ದಾರೆ ಒಳ್ಳೆಯ ಅಭಿಪ್ರಾಯ ತಿಳಿಸಿದ್ರೆ ಆ ಉದಾಹರಣೆಗೆ ಮತ್ತೇನೋ ಸಹಕರಿಸ್ಬೇಕು ಅಷ್ಟು ಬಳಿಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ್ ಪಾಷಾ ಮಾತನಾಡಿ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಸುಮಾರು ಹದಿನಾಲ್ಕು ಸಾವಿರ ಜನಸಂಖ್ಯೆ ಹೊಂದಿದ್ದು ಕಸ ವಿಲೇವಾರಿ ಬಹುದೊಡ್ಡ ಸಮಸ್ಯೆಯಾಗಿತ್ತು ಇದಕ್ಕೆ ಶಾಶ್ವತ ಪರಿಹಾರ ಒದಗಿಸಿಕೊಡುವ ನಿಟ್ಟಿನಲ್ಲಿ ನೂತನ ಕಸ ಸಂಗ್ರಹ ಮಾಡುವ ಎರಡು ವಾಹನಗಳಿಗೆ ಇಂದು ಚಾಲನೆ ನೀಡಲಾಗಿದ್ದು ಸಂಗ್ರಹವಾದ ಕಸವನ್ನು ನೇರವಾಗಿ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ವಿಲೇವಾರಿ ಮಾಡಲಾಗುತ್ತಿದೆ ನಾಗರಿಕರು ಮನೆಗಳಲ್ಲಿಯೇ ತ್ಯಾಜ್ಯವನ್ನು ಪ್ರತ್ಯೇಕಿಸಿ ಕಸದ ವಾಹನಕ್ಕೆ ಹಾಕಬೇಕು ಎಂದರು ಈ ದಿನ ನಾವು ಮುಸ್ಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಪ್ರಥಮ ಸಭೆಯಲ್ಲೇ ಏನು ನಾವು ತೀರ್ಮಾನ ಮಾಡಿದ್ವಿ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲ ಸೌಕರ್ಯಕ್ಕೆ ಪ್ರಥಮ ಆದ್ಯತೆ ನೀಡಬೇಕು ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿ ಬೆಂಗಳೂರು ಕೇಂದ್ರಕ್ಕೆ ಹತ್ತಿರ ಇರೋದರಿಂದ ಇಲ್ಲಿ ಜನಸಂಖ್ಯೆಯೂ ಜಾಸ್ತಿ ಇದೆ ಇಲ್ಲಿನ ಮೂಲ ಸಮಸ್ಯೆ ಬಂದು ಕಸ ನಿರ್ವಹಣೆಯೇ ಮೂಲ ಸಮಸ್ಯೆ ಅದನ್ನು ನಾವು ಎಲ್ಲ ಸದಸ್ಯರು ಅಡ್ರೆಸ್ ಮಾಡಬೇಕು ಅದರಿಂದ ಜನರಿಗೆ ತುಂಬ ಅನುಕೂಲ ಇದೆ ಅನ್ನೋ ನಿಟ್ಟಿನಲ್ಲಿ ಮೊದಲೇ ಸಭೆಯಲ್ಲೇ ಏನು ಮೊದಲು ಗ್ರಾಮ ಪಂಚಾಯತಿಯಲ್ಲಿ ಆರು ತಿಂಗಳು ಒಂದು ಬಾರಿ ಅಥವಾ ವರ್ಷಕ್ಕೊಂದು ಬಾರಿ ಕಸ ಚರಂಡಿಗಳಲ್ಲಿ ಕ್ಲೀನ್ ಮಾಡುವಂಥದ್ದಿರ್ಬೋದು ಅಂಥದ್ದೆಲ್ಲ ಇದ್ದಿದ್ದನ್ನು ಪ್ರತಿ ತಿಂಗಳು ನಿಯಮಿತವಾಗಿ ಆಗಬೇಕು ಪ್ರತಿ ಮನೆಯಲ್ಲಿ ಏನು ಒಣ ಕಸ ಕಲೆಕ್ಟ್ ಇದ್ದೀವಿ ನಮ್ಮ ಹತ್ರ ಘಟ್ಕ ಇಲ್ಲ ಅಂದ್ರೂ ಪರವಾಗಿಲ್ಲ ನಾವು ಬೆಂಗಳೂರಿಗೆ ಇಲ್ಲಿಗೆ ಕಲೆಕ್ಟ್ ಆಗುವಂಥ ಕಸಾನ ಅಲ್ಲಿ ಸಾಗಿಸಬೇಕು ಜನರಿಗೆ ನಾವು ಒಂದು ಒಳ್ಳೆ ಆರೋಗ್ಯ ದೃಷ್ಟಿಯಿಂದ ಈ ಒಂದು ಕ್ರಮ ತೈಗೊಳ್ಬೇಕು ಅಂತ ನಮ್ಮ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮೊದಲ ಸಭೆಯಲ್ಲೇ ನಿರ್ಣಯ ಕೈಗೊಂಡಿದ್ದರು ಆ ಮೊದಲ ಸಭೆಯ ನಿರ್ಣಯನ ಕೈಗೊಂಡಿರೋದನ್ನು ನಾವು ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಮನೆಗೂ ಸ್ವಂತ ಗಾಡಿ ಹೋಗುತ್ತೆ ಹಸಿ ಕಸ ಕಸ ಎರಡನ್ನೂ ಕಲೆಕ್ಟ್ ಮಾಡುತ್ತೆ ಮತ್ತು ಪ್ರತಿ ಊರಿನ ಪ್ರತಿಯೊಂದು ಚರಂಡಿಯನ್ನು ಪ್ರತಿ ದಿ ಪ್ರತಿ ತಿಂಗಳು ನಿಯಮಿತವಾಗಿ ಕ್ಲೀನ್ ಮಾಡುವಂಥ ಕೆಲಸಕ್ಕೆ ನಾವು ಚಾಲನೆ ಮಾಡಿದ್ದೀವಿ ನಾವು ಏನು ಮೊದಲು ಎರಡು ಮೂರು ಸಿಬ್ಬಂದಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಅದರಿಂದ ನಾವು ಸಮರ್ಪಕವಾಗಿ ಕಸ ನಿರ್ವಹಣೆ ಮಾಡೋಕ್ಕಾಗ್ತಾ ಇರಲಿಲ್ಲ ಈ ನಿಟ್ಟಿನಲ್ಲಿ ನಾವು ಎರಡು ವಾಹನಗಳ ಹೊಸ ವಾಹನಗಳನ್ನು ಸಹ ನಾವು ಬಾಡಿಗೆಗೆ ಪಡೆದು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ಕೆ ಚಾಲನೆ ಮಾಡಿದ್ದೀವಿ ಸಾರ್ವಜನಿಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಮನವಿ ಏನಂದರೆ ಕಸನ ದಯವಿಟ್ಟು ಎಲ್ಲಂದರಲ್ಲಿ ಎಸಿಬೇಡಿ ವಾಹನ ಪ್ರತಿದಿನ ನಿಮ್ಮ ಮನೆ ಹತ್ರ ಬರುತ್ತೆ ಆ ವಾಹನಕ್ಕೆ ನೀವು ಕಸವನ್ನು ಕೊಟ್ಟರೆ ನಾವು ನಾವು ಶುಚಿತ್ವವನ್ನು ಕಾಪಾಡಬಹುದು ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬಹುದು ಬೇರೆಲ್ಲ ಕಾಮಗಾರಿಗಳು ನಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಆದರೂ ಪರವಾಗಿಲ್ಲ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಒಂದು ಧ್ಯೇಯ ಆಗಿತ್ತು ಅದಕ್ಕೆ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಸಂಪನ್ಮೂಲದಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾಯಿದೆ ಮಾದರಿ ಗ್ರಾಮ ಪಂಚಾಯತಿಗೆ ಹೊರಹೊಮ್ಮೋದಕ್ಕೆ ಏನೆಲ್ಲ ಸಾಧ್ಯತೆಗಳಿದೆಯೋ ಎಲ್ಲಾ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಕನ್ನಡ ಸ್ಥಳೀಯ ಸುದ್ದಿ ಸಮಾಚಾರಗಳ